ಹರಿ ಓಂ. ಸ್ವರಚಿತ ಕವನ, ವಿಷಯ ಮುಕುಂದ ಮುರಾರಿ. ಶೀರ್ಷಿಕೆ ಬೃಂದಾವನ ಮನೋಹರ ತಾಣ, ಶ್ರೀಕೃಷ್ಣನ ಮಧುರ ಕೊಳಲಿನ ಗಾನ. ದುಷ್ಟಶಕ್ತಿಯ ನಾಶಕ್ಕೆ ವಿಷ್ಣುವಿನ ಮತ್ತೊಂದು ಅವತಾರ, ಭೂಮಾತೆ ತೊಂದರೆ ನಿಗ್ರಹಕ್ಕಾಯಿತು ಕೃಷ್ಣಾವತಾರ. ದುಷ್ಟಶಕ್ತಿಯ ನಾಶಕ್ಕೆ ವಿಷ್ಣುವಿನ ಮತ್ತೊಂದು ಅವತಾರ, ಭೂಮಾತೆ ತೊಂದರೆ ನಿಗ್ರಹಕ್ಕಾಯಿತು ಕೃಷ್ಣಾವತಾರ. ಶ್ರೀಕೃಷ್ಣನ ಬಾಲಲೀಲೆ ಅತಿ ಮನೋಹರ, ದೇವಕಿ ಸುತನಿಂದ ಹಲವು ರಕ್ಕಸರ ಸಂಹಾರ. ವಸುದೇವನೊಂದಿಗೆ ದೇವಕಿಯ ವಿವಾಹ ಬಂಧನ, ಸೋದರ ಕಂಸನಿಂದ ಸೆರೆಮನೆಯಲ್ಲಿ ನವಜೀವನ. ವಸುದೇವನೊಂದಿಗೆ ದೇವಕಿಯ ವಿವಾಹ ಬಂಧನ, ಸೋದರ ಕಂಸನಿಂದ ಸೆರೆಮನೆಯಲ್ಲಿ ನವಜೀವನ. ಶ್ರಾವಣ ಮಾಸದ ಅಷ್ಟಮಿಯ ದಿನ ದಿವ್ಯ ಮಾತೆಯ ಗರ್ಭದಲ್ಲಿ ಶ್ರೀಕೃಷ್ಣನ ಜನನ. ಶ್ರಾವಣ ಮಾಸದ ಅಷ್ಟಮಿಯ ದಿನ ದಿವ್ಯ ಮಾತೆಯ ಗರ್ಭದಲ್ಲಿ ಶ್ರೀಕೃಷ್ಣನ ಜನನ. ಮಗುವಿನೊಂದಿಗೆ ಗೋಕುಲಕ್ಕೆ ವಸುದೇವನ ಪಯಣ. ಗೋಕುಲದಲ್ಲಿ ಯಾದವ ಕುಲದ ಮುಖ್ಯಸ್ಥನಾಗಿದ್ದ ನಂದನ. ಆತನಿಗೆ ಒದಗಿ ಬಂತು ಶ್ರೀಕೃಷ್ಣನ ಜವಾಬ್ದಾರಿಯ ಸಿಂಚನ. ಯಶೋದೆ ತನ್ನ ಮಗುವೆಂದು ತಿಳಿದು ಬೆಳೆಸಿದಳು ಕಣ್ಮಣಿಯನ್ನ. ಯಶೋದೆಗೆ ಗಂಡು ಮಗುವಾಯಿತೆಂದು ಸಂತಸದಲ್ಲಿ ಜನ ಮಾಡಿದರು ತಮ್ಮ ಮನೆಗಳಿಗೆ ರಂಗವಲ್ಲಿ ಹೂಗಳಿಂದ ಅಲಂಕರಣ. ಕಟ್ಟಿದರು ಎಲ್ಲೆಲ್ಲೂ ಹಸಿರಿನ ತಳಿರು ತೋರಣ. ಇಡೀ ಗೋಕುಲದಲ್ಲಿ ಸಡಗರ ಸಂಭ್ರಮ ಆಚರಣ. ಶ್ರೀಕೃಷ್ಣನು ಪ್ರತಿದಿನ ಮಾಡುತ್ತಿದ್ದ ಹೊಸ ಹೊಸ ತುಂಟತನ, ಗೋಪಿಕೆಯರಿಂದ ಬೆಣ್ಣೆ ಕದ್ದು ಸ್ನೇಹಿತರೊಂದಿಗೆ ಸೇವನ. ಮತ್ತೆ ಬೆಣ್ಣೆ ಕದಿಯುವುದಿಲ್ಲವೆಂದು ಮಾತೆಗೆ ಪ್ರಮಾಣ ವಚನ. ಭ್ರಮೆಯಲ್ಲಿ ಯಶೋದೆ ಗೋಪಿಕೆಯರಿದ್ದಾಗ ಪುನರಾವರ್ತನ. ಅಸುರರಿಗೆ ಅಂಜಿ ಗೋಕುಲದಿಂದ ಬೃಂದಾವನಕ್ಕೆ ಯಾನ. ಬೃಂದಾವನವಾಗಿತ್ತು ಸುಂದರ ಮನೋಹರ ತಾಣ. ಬೃಂದಾವನವಾಗಿತ್ತು ಸುಂದರ ಮನೋಹರ ತಾಣ. ಅತ್ಯದ್ಭುತವಾಗಿತ್ತು ಶ್ರೀಕೃಷ್ಣನ ಮಧುರ ಕೊಳಲಿನ ಗಾನ. ಅತ್ಯದ್ಭುತವಾಗಿತ್ತು ಶ್ರೀಕೃಷ್ಣನ ಮಧುರ ಕೊಳಲಿನ ಗಾನ. ಗೋಪಿಕೆಯರಿಗೆ ನೈಜವಾಗಿ ಆಗುತ್ತಿತ್ತು ರೋಮಾಂಚನ. ದೇವಕೀಸುತ ಶ್ರೀಕೃಷ್ಣ ಮುಕುಂದ ಮುರಾರಿ, ನೀನೇ ನಮ್ಮಯ ಜೀವನದ ಸೂತ್ರಧಾರಿ. ದೇವಕೀಸುತ ಶ್ರೀಕೃಷ್ಣ ಮುಕುಂದ ಮುರಾರಿ, ನೀನೇ ನಮ್ಮಯ ಜೀವನದ ಸೂತ್ರಧಾರಿ. ಭುವಿಯಲ್ಲಿನ ನಾವು ನಿನ್ನಯ ಪಾತ್ರಧಾರಿ, ನಮ್ಮನ್ನು ರಕ್ಷಿಸು ಶ್ರೀಹರಿ, ಹರಸಿ ಹಾರೈಸು ನರಹರಿ. ಭುವಿಯಲ್ಲಿನ ನಾವು ನಿನ್ನಯ ಪಾತ್ರಧಾರಿ, ನಮ್ಮನ್ನು ರಕ್ಷಿಸು ಶ್ರೀಹರಿ, ಹರಸಿ ಹಾರೈಸು ನರಹರಿ. ಅವಕಾಶಕ್ಕಾಗಿ ವಂದನ. ನನ್ನ ನಾಮಧೇಯ ರಂಜನ.
मुरली की धुन पे सबको नचाए कृष्णा कृष्णा।